ನಡಿ.
ತಕೋದು ಪೇಪರ್.
ಗಪ್ಪಗ್ ಬಾ.
ಫಸ್ಟ್ ಈ ಕಡೆ ಹೋಯ್ತು, ನಾನು ಆ ಕಡೆ ಹೋಯ್ತಿ. ಆ ಕಡೆ ನಡಿ.
ಆ ಕಡೆ.
ಅಲ್ಲಿ. ಪೈಲ ಅಲ್ಲಿ ಹೋಗ್ಬೇಕು ಹಿಂಗಂದ್ರೆ.
ತಲೆ ಚೆಟ್ ಮಾಡ್ತಾವ Prajwal. ಹುಟ್ಟಿದೆ ಹಗ್ಗ ನೀ ಹಿಂಗೆ ಹೆಂಗೆ ಹುಟ್ಟಿದೆ ಹುಟ್ಟ ಟೈಮಿಗ್ರ?
ಮತ್ತೆ ಆ ಕಡೆ ಹೊಲತ್ತೀರಿ, ಈ ಕಡೆ ಹೋಗೋದಿತ್ತು.
ಎರಡು ಅಂಬಬೈಗಿ.
ಏ, ನಿಮ್ಮ ಅವ್ವಂದವು.
ಹಾಂ.
ಮ್ಯಾಲ ಇಡೋದಿರ್ತದ ನೀವು ಅದಿ. ಏ.
ಈ ಎಣ್ಣೆ ಹಾಕ್ ಫಸ್ಟ್, ಎಣ್ಣೆ ಹಾಕ್ ನೀ.
ಏ, ಉದ್ ಕಡಿತ ಯಪ್ಪ, ನನ್ನ ಕೈ ನೋಡಿ.
ಇಂದ ಎರಡು ಉದ್ದಿನ ಕಡ್ಡಿ.
ಒಂಟ.
ಹಗ್ಗ ಎಣ್ಣೆ ಹಾಕ್ ನೀ ಫಸ್ಟ್.
ಇಂತ ಭಕ್ತಿ ತೆಗಿಲಕ್ ಬೇಕಿಲ್ಲ ಒಂದು ಎಡ್ಡೆ ಯವ್ವ. ಅದು
ನಮಸ್ಕಾರ, ನನ್ನ ಹೆಸರು Prajwal. ನಾನು ಇವತ್ತು ಬಂದಿದ್ದೇನೆ ಹೊಸ ಸಂಚಿಕೆಯಲ್ಲಿ. ನಾನು ಬಸವರಾಜ್ ಮತ್ತೊಮ್ಮೆ. ಇವತ್ತು ಖಾಸಿಯತ್ ಏನದ ಅಂದರೆ, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇವತ್ತು ಎತ್ತಿನ ಹಬ್ಬ, ಹೌದಾ? ಎತ್ತಿನ ಹಬ್ಬ ಎಲ್ಲ ದೇವರಿಗೆ ಏನು ಮಾಡಬೇಕು? ನೈವೇದ್ಯಗಳು ಇಡಬೇಕು. ನೈವೇದ್ಯಗಳು ಇಡ್ಲತ್ತೀನಿ. ಭಾಳಷ್ಟು ದೇವ್ರ ಗುಡಿಗಳಿಗೆ ಭೀ ನೈವೇದ್ಯ ಇಟ್ಕೊತಾ ಹೊಂಟೀನಿ. ನಿಮಗೆ ಹಂಗೆ ತೋರಿಸ್ಕೊತಾ ಒಂದು ಭಾಗ್ಯವಂತಿ ದೇವ್ರು ಭೀ ತೋರಿಸ್ತೀನಿ, ನೋಡ್ತಾ ಹಂಗೆ. ಓಕೆ, ಅಲ್ಲಿ ಎತ್ತಿ ಬಣ್ಣ ಹೊಡಿ ತೋರಿಸ್ತೀನಿ.
ಹೀಗೆ.
ಎರಡು ಹಾಕಮ್ಮ, ಎರಡು. ಬೇ ಸುಮ್ಮನೆ ಎರಡು ಹಾಕೋಗಾರ. ನಡಿ ಪಾಗ ಜಲ್ದಿ. ಕಾರುಣ್ಯನ ಶುಭಾಶಯಗಳು ಎಲ್ಲರಿಗೆ.
ಹೆಂಗೆ ಹೋಯ್ತೆ ಹಂಗೆ ಬಾ.
ಏ ಮಕ್ಕಳವ, ಈ ಕಡೆಯಿಂದ ಹೋಗಂಬಾ.
ನಿಂಗೆ ಬಾಕಿಲ್ಲ.
ಸಂಜೆಯಿಂದ ಹೋಗರಿ.
ಮತ್ತೆ
ನಾವು ಬರ್ತೀವಿ. ನಾವು ಕುಣಲ್ಲ ಅಂತ ತಿಳ್ಕೊಬೇಡವಿ, ನಾವು ಭೀ ಎಲ್ಲ ಬಿಟ್ಟು ಬಿಟ್ಟು ಎಲ್ಲ ಬಂದ್ವಿ.
ನೀ ಬಂದಿರ್ಬೇಕು, ನಾ ಡಿಗ್ಗನೆ ತಗೊಂತ.
ಯಾರ ಪಾಗಲದ ಪೂರಿ.
ಈಗ ಇದೊಂದು ಹದೇ ಐತ್ಲ, ಮಾತಾಡೋದು ಹದ ಸಿಗ್ಬೇಕು ಬರ್ತದೆ.
ಇದ್ರ ಹಳ್ಳ್ಯಾಗ ಮಾತಾಡೋದು ಜಾಸ್ತಿ ಅದ ಇಲ್ಲಿ ಅಷ್ಟೇ. ನೀ ಜರ ಮನಿಗೆ ಹೋಗ್ಗ, ನಾ ಕೊಟ್ಟಿಗೆ ಹೋಗ್ತೀನಿ ಆಮೇಲೆ.
ಹ್ಮ್.
ಕೆಲ್ಸದ ಜರ ಕೊಟ್ಟಿಗೆ.
ನೀ ಬರ್ತದೆ, ಕೈ ಹಿಡಿ ತಕೋ, ಕೈ ತಕೋ.
ಸುಮ್ ನಡಿಗ, ಅಲ್ಲಿ ಇನ್ನ ಮತ್ತೆ ಇಡೋದಿರ್ಲ ಈ ನಡಿ.
ಯಾಕಂದ್ರೆ ನಾ ಈ ಕಡೆ ನೋಡ್ಬೇಕು ನೋಡಿ ಭಾರಿ ಒಂದು ಒಳ್ಳೆ ಮಮ್ಮಿ ನೋಡಿ ಕೈ ಹಿಡವ ಏ ಮುಳ್ಳದ ನೋಡಲಿ.
ನಡಿ ಸಟ ಸಟ. ಅವ್ ಕೂಸ್ ಬಿ ನಡಲ್ಲ, ಅಟ್ ಸಣ್ಣ ನಡ್ತಿದ್ದಿ.
ನಡ್ಕೋತ ನೀ ಭಾಗ ಜರ ಇಲ್ಲ ಇಲ್ಲ.
ಕಲ್ಲದ ಬ್ಯಾರ್ರಿ ಮೇಡಮ್, ಆಯ್ತು ಬಂತೆ.
ಆಹಾ, ನಡ್ಕೋತ ಪೂರ್ತಿ ಪೂರ್ತಿ ದೂರ ದೂರ ದೂರ.
ದತ್ರಿಗೆ ಆಯ್ತು, ದತ್ರಗ್ ಬಿ ಹೋಗಮ್.
ಓಡ್ಕೊಂಡು ಹೋಗಿ ನಡ್ಕೋತ.
ಭಾಗ್ಯವಂತಿ ದೇವಸ್ಥಾನದಲ್ಲಿ ನಾವು ಬಂದಿದ್ದೇವೆ ಇಂದು. ಒಳಗೆ ಹೋಗೋಣ. ಚಪ್ಪಲ್ ಸೈಡ್.
ಏ.
ಅಂದರ್ ಚಲ್.
ಇಲ್ಲಿ ಯಾರೋ ತಗೊಂಡು ಹೋಯ್ತಾನ.
ಫಸ್ಟ್.
ಇಲ್ಲೇನ್ ಬೇಕಾದಿಲ್ಲ.
ರೆಡಿ ಫಸ್ಟ್.
ಅಲ್ಲಿ ಈ ಕಡೆ ಬನ್ನಿ.
ಇದು ಐತಿ ಭಾಗಮ್ಮ ದೇವಸ್ಥಾನ ಹಳ್ಳಿಯಲ್ಲಿ. ನೆಕ್ಸ್ಟ್ ಆಮೆ. ನಾನು ಭಾಗ್ಯವಂತಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ಒಳಗೆ ಹೋಗೋಣ. ಹಿಂಗ ಎಣ್ಣೆ.
ಇದ್ರಾಗ ಅದೇ ಹಾಕಿಕ. ಏ, ಇದ್ರಾಗ ಅದೇ ಹಾಕು ಈಗ. ಸುತ್ತಾಗ ಹೋಗ್. ಇಲ್ಲಿ ಇರ್ಲ, ಸುತ್ತ ಬರ್ತಾ.
ಬಾ ಬಗ್ಗಿ, ನಾ ಕೊಟ್ಟಿಗೆ ಹೋಗ್ತೀನಿ ಬಾ.
ನಿಮಗೆ ನಮ್ಮ ಎತ್ತು ತೋರಿಸುತ್ತೇನೆ ತಯಾರಾಗಿ. ನಿಮ್ಗೆ ಕೊಟ್ಟಿಗೆ ಭೀ ತೋರಿಸ್ತೇನೆ. ನಮ್ಮ ಕೊಟ್ಟಿಗೆ ನಮ್ಮವೇ ಐತಿ ಸ್ವಂತ ಎತ್ತು. ಈಗ ಒಳಗೆ ಎಂಟ್ರಿ ಮಾಡ್ತಿದ್ದೇವೆ ಕೊಟ್ಟಿಗೆ, ನೋಡಿ ನೋಡ್ತಾ ಇರಿ. ಇದೇ ಅದು ನಮ್ಮ ಕೊಟ್ಟಿಗೆ. ಇಲ್ಲಿಂದು ಎಂಟ್ರಿ ಮಾಡಿ ನೋಡಿ, ಎಲ್ಲೆಲ್ಲ ನಮ್ಮ ಕಟ್ಟಿಗೆ ಪಿಟ್ಟಿಗೆ ನಿಮಗೆ ಬೆಳೆ ಐತಿ. ಬಂಡಿ ನೋಡಿ, ಬಂಡಿ ಇಷ್ಟು ಜಾಗ ಐತಿ. ಬಾತ್ರೂಮ್ಗೆ ಬಾತ್ರೂಮ್. ಇವು ನಮ್ಮ ಕರಿ. ಆಮೇಲೆ ನೆಕ್ಸ್ಟ್ ನಮ್ಮ ಆಕಳು. ಇಷ್ಟು ಜಾಗ ನಮ್ಮ ನೋಡಿ. ಆಮೇಲೆ ಮೇವು. ಇದು ನಮ್ಮ ಕೊಟ್ಟಿಗೆ ಜಾಗ. ಸಂಜೆ ಮಾಡಿ ನೀವು ನೋಡೋಣ ನಮ್ಮ ಕೊಟ್ಟಿಗೆ ಮತ್ತು ಇದು ನೋಡಿ ಸಲಕ್ಕೆ ಚೆನ್ನಾಗಿ ಇದಂತ ತಿಳ್ಕೊಂಡಿರ್ತೀನಿ. ಮತ್ತೊಮ್ಮೆ ಇವತ್ತು ಸಂಜೆಗೆ ಮೆರವಣಿಗೆ ಐತಿ, ಮೆರವಣಿಗೆ ನಿಮಗೆ ತೋರಿಸುತ್ತೇನೆ. ಅಲ್ಲಿ ನೋಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಮ್ಮೆ ಲೊಕೇಶನ್ ಬರ್ತೇನೆ.